Praise Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾವು ನಮ್ಮ ಜೀವನದಲ್ಲಿ ದೇವರಿಗೆ ಹೇಗೆ ಮೊದಲ ಸ್ಥಾನವನ್ನು ಕೊಡ್ಬೋದು, ನಮ್ಮ ಜೀವಿತದಲ್ಲಿ ನಮ್ಮ ಜೀವನದಲ್ಲಿ ದೇವರಿಗೆ ಹೇಗೆ ಮೊದಲ ಸ್ಥಾನವನ್ನು ಕೊಡ್ಬೋದು ಅಂತೇಳಿ ಧ್ಯಾನ ಮಾಡೋಣ. ನೋಡ್ರಿ, ಪ್ರತಿಯೊಬ್ಬ ಮನುಷ್ಯರಿಗೂ ಸಹ ಅವರಿಗೆ ಅವರದೇ ಆದಂಥ ಕರ್ತವ್ಯಗಳಿರುವಂಥದ್ದಾಗಿದೆ. ಯಾವುದೇ ಮನುಷ್ಯ ಆದರೂ ಸರಿ, ಅವರಿಗೆ ತಮ್ಮ ಕುಟುಂಬಗಳಿರ್ಬೋದು, ತಮ್ಮ ಕೆಲಸ ಕಾರ್ಯಗಳಿರ್ಬೋದು, ಇಲ್ಲ ಮನೆಯಲ್ಲಿ ಯಾರು ವಯಸ್ಸಾದ ವಯಸ್ಸಾಗಿರುವಂಥ ತಂದೆ ತಂದೆ ತಾಯಿಗಳಿರ್ಬೋದು, ಇಲ್ಲ ಯಾರಾದರೂ ರೋಗಿಗಳಿರ್ಬೋದು, ಮಕ್ಕಳ ಎಜುಕೇಷನ್ಗಳಿರ್ಬೋದು, ಇಲ್ಲ ಅವರು ಕೆಲಸ ಮಾಡಿಕೊಂಡು ತಮ್ಮ ಮಕ್ಕಳನ್ನು ನೋಡ್ಕೊಳ್ತಾ ಇರ್ಬೋದು. ಹೀಗೆ ಅನೇಕ ಸಂಗತಿಗಳಿರುವಂಥದ್ದಾಗಿದೆ. ಸೊ ಯಾರು ಒಬ್ಬರು ದೇವ ಸೇವಕರನ್ನ ಕೇಳುವಾಗ, ಇಲ್ಲ ಬೈಬಲ್ನ ಟೀಚ್ ಮಾಡೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ದೇವರಿಗೆ ಮೊದಲ ಆದ್ಯತೆಯನ್ನು ಕೊಡ್ರಿ ಅಂತ ಹೇಳ್ಬಿಟ್ಟು ಸಲಹೆಯನ್ನು ಕೊಡ್ತಾರೆ. ಸೊ ಮ್ಯಾರೇಜ್ ವಿಷಯಗಳಲ್ಲಿರ್ಬೋದು, ಕುಟುಂಬದ ವಿಷಯಗಳಲ್ಲಿರ್ಬೋದು, ಕೆಲಸದಲ್ಲಿರ್ಬೋದು, ಸೇವೆಯಲ್ಲಿರ್ಬೋದು, ಹೀಗೆ ಅನೇಕ ಒಂದು ಪಟ್ಟಿಗಳನ್ನು ಮಾಡುವಾಗ ಯಾವ ರೀತಿಯಾಗಿ ನಾವು ದೇವರಿಗೆ ಮೊದಲ ಸ್ಥಾನವನ್ನು ಕೊಡುವಂಥದ್ದು, ದೇವರಿಗೆ ಯಾವ ರೀತಿಯಾಗಿ ಪ್ರಾಮುಖ್ಯತೆಯನ್ನು ಕೊಡೋದು ಅಂತೇಳಿ ನಾವು ಧ್ಯಾನ ಮಾಡೋಣ. ಪ್ರಿಯ ಸಹೋದರ ಸಹೋದರಿಯರೇ, ನೋಡ್ರಿ, ನಾವು ಯಾವಾಗಲೂ ಯಾವ ರೀತಿಯಾಗಿ ಒಂದು ಆಲೋಚನೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸರ್ಕಲ್ನ ತಗೊಳ್ರಿ, ಒಂದು ಸರ್ಕಲ್ನ ಮಾಡಿರಿ. ಆ ಸರ್ಕಲ್ನ ಬಂದು ನೀವು ಅನೇಕ ಭಾಗಗಳಾಗಿ ವಿಂಗಡಿಸ್ರಿ. ಅನೇಕ ಭಾಗಗಳಾಗಿ ಏನೊಂದು ರೌಂಡ್ ಸರ್ಕಲಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಒಂದು ಆರು ಇಲ್ಲ ಎಂಟು ಈ ರೀತಿಯಾಗಿ ಭಾಗಗಳನ್ನು ಮಾಡಿರಿ. ಆ ಭಾಗಗಳಲ್ಲಿ ಏನು ಮಾಡಿರಿ ಅಂತ ಹೇಳಿದ್ರೆ, ಒಂದೊಂದಕ್ಕೂ ಸಹ ಒಂದೊಂದು ನಿಮ್ಮ ನೀಡೇನಿದೆ, ಯಾವ ಯಾವ ಸಮಯಕ್ಕೆ ಏನೇನು ಅಗತ್ಯತೆಗಳಿದೆ, ಇಲ್ಲ ಎಷ್ಟು ಸಮಯ ಆಗುತ್ತೆ ಅಂತೇಳಿ ಒಂದೊಂದನ್ನು ಒಂದೊಂದನ್ನು ಸಹ ಬರೆದು ನೋಡ್ರಿ. ಉದಾಹರಣೆಗೆ ನೀವು ಅಡುಗೆ ಮಾಡ್ತೀರಾ ಅಂತ ಹೇಳಿದ್ರೆ, ಮಕ್ಕಳಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬರ್ತೀರಾ ಅಂತ ಹೇಳಿದ್ರೆ, ಇಲ್ಲ ನಿಮ್ಮ ಕೆಲಸ ಮಾಡುವಂಥ ಸ್ಥಳ ಸಮಯ ಇರ್ಬೋದು. ಆಮೇಲೆ ನೀವೇದಾದ್ರು ಪಾರ್ಟ್ ಟೈಮ್ ವರ್ಕ್ ಮಾಡ್ತಾ ಇರೋದಿದ್ರೆ ಆ ಪಾರ್ಟ್ ಟೈಮ್ ವರ್ಕ್ ವರ್ಕ್ ಮಾಡುವಂಥದ್ದು ಇರ್ಬೋದು, ಇಲ್ಲ ರೋಗಿಗಳಾಗಿ ರೋಗಿಗಳು ನೋಡಿಕೊಳ್ಳುವಂಥ ಸಮಯ ಇರ್ಬೋದು. ಈ ರೀತಿಯಾಗಿ ಒಂದೊಂದನ್ನು ಒಂದೊಂದು ಸಹ ಏನು ಮಾಡಿರಿ ಅಂತ ಹೇಳಿದ್ರೆ ಲಿಸ್ಟ್ ಮಾಡಿರಿ, ಭಾಗಗಳನ್ನು ಮಾಡಿರಿ. ಸೊ ಈ ಭಾಗಗಳನ್ನು ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ಯಾವುದಕ್ಕೆ ಹೆಚ್ಚಿನದಾದಂಥ ಸಮಯವನ್ನು ಕೊಡಬೇಕು, ಹೆಚ್ಚಿನದಾದ ಗಮನವನ್ನು ಕೊಡಬೇಕು, ಯಾವ ರೀತಿಯಾಗಿ ನಾವು ನಮ್ಮ ಸಮಯವನ್ನು ನಿರ್ವಹಿಸಬೇಕಾಗಿದೆ, ಯಾವ ರೀತಿಯಾಗಿ ನಾವು ಪ್ರಾಮುಖ್ಯತೆಗಳನ್ನು ಯಾವ್ದು ಯಾವುದಕ್ಕೆಲ್ಲ ಕೊಡಬೇಕಾಗತ್ತೆ ಅಂತೇಳಿ ನಿಮಗೆ ಒಂದು ಐಡಿಯಾ ಬರುತ್ತೆ, ನಿಮಗೊಂದು ಆಲೋಚನೆ ಬರುತ್ತೆ. ನೋಡ್ರಿ, ದೇವ್ರು ಯಾವಾಗಲೂ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಕೈಲಿ ಏನಿದೆ, ನಿಮ್ಮ ಕೈಲಿ ನಿಮ್ಮ ಅಗತ್ಯತೆಗೆ ಏನಿದೆ, ನಿಮ್ಮ ನಿಮ್ಮ ಕೆಪಾಸಿಟಿ ಏನಿದೆ, ಅದಕ್ಕೆ ಅನುಗುಣವಾಗಿ ದೇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ನಿಮಗೆ ಗೈಡೆನ್ಸ್ ಕೊಡ್ತಾರೆ, ಡೈರೆಕ್ಷನ್ ಕೊಡ್ತಾರೆ. ಮಾತ್ರವಲ್ಲ, ನಿಮ್ಮನ್ನು ಬಲಗೊಳಿಸ್ತಾರೆ, ಸ್ಟ್ರೆಂಥನ್ ಮಾಡ್ತಾರೆ. ಪ್ರಿಯ ಸಹೋದರ ಸಹೋದರಿಯ, ದೇವರು ನಿಮಗೆ ಇಲ್ಲದೆ ಇರೋದನ್ನು ಮಾಡಿ ಅಂತೇಳಿ ಯಾವತ್ತೂ ಹೇಳಲ್ಲ. ನಿಮ್ಮ ಕೈಲಿ ಆಗದೇ ಇರುವಂಥದ್ದನ್ನು ದೇವರು ಯಾವತ್ತೂ ಸಹ ಮಾಡಿ ಅಂತೇಳಿ ಯಾವಾಗಲೂ ಹೇಳೋದಿಲ್ಲ. ನಿಮ್ಮ ಕೈಲಿ ಆಗುವಂಥದ್ದನ್ನು ಮಾತ್ರವೇ ದೇವರು ಮಾಡಿ ಅಂತಾರೆ ಹೊರತು, ನಿನ್ನ ಕೈಲಿ ಆಗಲ್ಲ, ನಿನ್ನ ಕೈ ನಿನಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಮಾಡು ಮಾಡು ಅಂತೇಳಿ ದೇವರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಲವಂತ ಮಾಡೋದಿಲ್ಲ, ದೇವ್ರು ಕೇಳೋದಿಲ್ಲ. ಯಾಕಂತ ಹೇಳಿದ್ರೆ ದೇವರಿಗೆ ನಿಮ್ಮ ಬಗ್ಗೆ ನಿಮಗಿಂತ ಚೆನ್ನಾಗಿ ದೇವರಿಗೆ ನಿಮ್ಮ ಬಗ್ಗೆ ಗೊತ್ತು. ಹಾಗಾಗಿ ದೇವರು ನಿಮ್ಮ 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 ನಿಮ್ಮಲ್ಲಿ ಇಲ್ಲದೇ ಇರೋದನ್ನು, ನಿಮಗೆ ಆಗದೇ ಇರೋದನ್ನು ಖಂಡಿತವಾಗಿ ದೇವರು ಯಾವಾಗಲೂ ಸಹ ಕೇಳೋದಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನೋಡ್ತೇವೆ, ನಾವು ಯಾವ ರೀತಿಯಾಗಿ ದೇವರನ್ನ ಮೊದಲಿಡುವಂಥದ್ದು, ಯಾವ ರೀತಿಯಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ದೇವರನ್ನ ಪ್ರೀತಿ ಮಾಡುವಂಥದ್ದು, ಯಾವುದಕ್ಕೆ ನಾವು ಹೆಚ್ಚಿನದಾದ ಮೌಲ್ಯಗಳನ್ನು, ಸಮಯಗಳನ್ನು ಕೊಟ್ಟು ನಾವು ಹೇಗೆ ಅದನ್ನು ಬಳಸ್ಕೊಳ್ತೇವೆ, ಯಾವ ರೀತಿಯಾಗಿ ನಾವು ನಡ್ಕೊಳ್ತೇವೆ ಅನ್ನೋದನ್ನು ದೇವರು ಖಂಡಿತವಾಗಿ ನೋಡುವಂಥ ದೇವರು. ಹಾಲೆಲೂಯ. ಸೊ ಹಾಗಾಗಿ ನಾವು ದೇವ್ರನ್ನ ಮೊದಲು ಇಡಬೇಕು ಅಂತ ಹೇಳಿದ್ರೆ, ನೀವು ಪರಿಶುದ್ಧಾತ್ಮನಿಂದ, ಪವಿತ್ರಾತ್ಮನಿಂದ ತುಂಬುವುದು ಬಹಳ ಬಹಳ ಮುಖ್ಯವಾಗಿರುವಂಥದ್ದು ಅಂತ ಹೇಳಿದ್ರೆ, ದೇವರ ಆತ್ಮನಿಂದ ತುಂಬಿರುವಂಥದ್ದು, ಪವಿತ್ರಾತ್ಮನಿಂದ ತುಂಬಿರುವಂಥದ್ದು ಬಹಳ ಬಹಳ ಮುಖ್ಯ. ದೇವ್ರ ವಾಕ್ಯ ಹೇಳುತ್ತೆ, ಎಫೆಸದವರ ಬರೆದ ಪತ್ರಿಕೆ, ಎಫೆಸದವರ ಬರೆದ ಪತ್ರಿಕೆ, Book of Ephesians chapter five verse eighteen, ಐದನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ. ಎಫಿಷಿಯನ್ಸ್ ಫೈವ್ ವರ್ಸ್ ಏಯ್ಟೀನ್ ನಾವು ನೋಡ್ತೇವೆ. ಎಫೆಸದವರ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಐದನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. ಈ ರೀತಿಯಾಗಿ ಹೇಳುವಂತಾಗಿದೆ. ಕ್ಷಮಿಸಿ, ಹತ್ತೊಂಬತ್ತನೇ ವಾಕ್ಯ ಹತ್ತೊಂಬತ್ತನೇ ವಾಕ್ಯ ಎಫೆಸದವರು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ. ಆದರೆ ಪವಿತ್ರಾತ್ಮ ಭರಿತರಾಗಿದ್ದು, ಪವಿತ್ರಾತ್ಮ ಭರಿತರಾಗಿದ್ದು. ಸೊ ಇಲ್ಲಿ ಪವಿತ್ರಾತ್ಮನ ಪವಿತ್ರಾತ್ಮ ಭರಿತರಾಗಿದ್ದು ಅಂತ ನಾವು ನೋಡುವಾಗ, ಇದು ದೇವರು ಪ್ರತಿಯೊಬ್ಬ ವಿಶ್ವಾಸಿಗಳು ಸಹ ಈ ರೀತಿಯಾಗಿ ಪವಿತ್ರಾತ್ಮ ಭರಿತರಾಗಿ ಇರಬೇಕು ಅಂತೇಳಿ ದೇವರು ಬಯಸುವಂಥ ದೇವರಾಗಿದ್ದಾರೆ. ಇದು ದೇವರ ಚಿತ್ತವಾಗಿರುವಂಥದ್ದಾಗಿದೆ. ಹಾಗಾಗಿ ನಾವು ಯಾಕೆ ಯಾಕೆ ಪವಿತ್ರಾತ್ಮ ಭರಿತರಾಗಿರಬೇಕು ಅಂತ ಹೇಳಿದ್ರೆ, ದೇವರ ಚಿತ್ತ ಇಲ್ಲದೆ ದೇವರ ಚಿತ್ತ ಇಲ್ಲದೆ ಇಲ್ಲ ದೇವರನ್ನ ಕೇಳ್ದಲೇ ದೇವರನ್ನ ಕೇಳ್ದಲೇ ಇಲ್ಲ ದೇವರು ಹೇಳ್ದಲೇ ಏನು ಕಾರ್ಯಗಳನ್ನು ಸಹ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಪೋಸ್ತಲನಾದ ಪೌಲನು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾನೆ ಅಂತ ನೋಡುವಾಗ ನಾವು ನಾವು ನೋಡ್ತೇವೆ ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ, ಎಫೆಸ ಮೂರು ಹತ್ತೊಂಬತ್ತು ಹತ್ತೊಂಬತ್ತನೇ ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯವನ್ನು ನೋಡುವಾಗ, ಜ್ಞಾನಕ್ಕೆ ಮೀರುವ ಕ್ರಿಸ್ತನ ಪ್ರೀತಿಯನ್ನು ತಿಳುಕೊಳ್ಳಲು ಪೂರ್ಣ ಶಕ್ತರಾಗಿದ್ದು ದೇವರ ಸಂಪೂರ್ಣತೆಯ ಮಟ್ಟಿಗೂ ಪರಿಪೂರ್ಣರಾಗುವ ಹಾಗೆ ನಿಮಗೆ ದಯಪಾಲಿಸಲಿ ಎಂದು ಆತನನ್ನು ಬೇಡಿಕೊಳ್ಳುತ್ತೇನೆ. ಜ್ಞಾನಕ್ಕೆ ಮೀರುವಂತ ಅಂತೆ. ಹಾಲೆಲೂಯ. ಅಂದರೆ ನಿಮ್ಮ ಜ್ಞಾನ ಏನಿದೆ ಇದಕ್ಕೆ ಮೀರಿದಂಥ ಮೀರಿದಂಥ. ಹಾಲೆಲೂಯ. ಸೊ ಹಾಗಾಗಿ ದೇವರು ಇದನ್ನು ಬಯಸ್ತಾರೆ ಬಯಸ್ತಾರೆ. ಸೊ ನಾವು ಯಾವ ಮನುಷ್ಯರ ಮಧ್ಯಸ್ಥ ಮಧ್ಯ ಮಧ್ಯವಸ್ಥಿಕೆ ಮಧ್ಯಸ್ಥಿಕೆ ಇಲ್ಲ ಮಧ್ಯವರ್ತಿಕೆ ಇಲ್ಲದೆ ನಾವು ನೇರವಾಗಿ ದೇವರೊಂದಿಗೆ ನಾವು ಅನ್ಯೋನ್ಯತೆ ಇರೋದನ್ನು, ದೇವರೊಂದಿಗೆ ನಾವು ಸಂಭಾಷಣೆ ಮಾಡೋದನ್ನು, ದೇವರ ಬಗ್ಗೆ ತಿಳ್ಕೊಳ್ಳೋದನ್ನು ದೇವರು ಯಾವಾಗಲೂ ಇಷ್ಟಪಡ್ತಾರೆ. ಹಾಲೆಲೂಯ. ನಾವು ನೋಡ್ತೇವೆ. ಸೊ ಇದರ ಅರ್ಥ ನಾವು ಇದರ ಅರ್ಥ ಇಷ್ಟೇ, ನಾವು ಜನರು ಇಲ್ಲ ಇತರರು ಹೇಳುವಂಥ ಮಾತುಗಳಿಗೆ ಚಂಚಲರಾಗದಂತೆ, ಇಲ್ಲ ನಮ್ಮ ಭಾವನೆಗಳು ಇಲ್ಲ ನಮ್ಮ ಅಭಿಪ್ರಾಯಗಳೇನಿದೆ ಇದು ಬೇರೆಯವರ ಇಲ್ಲ ಅನ್ಯ ಏನಿದ್ದಾರೆ ಜನಗಳೇ ಇರ್ಬೋದು, ಇಲ್ಲ ಬೇರೆ ಜನಗಳಿರ್ಬೋದು, ಇವರ ಭಾವನೆಗಳಿಗೆ ತಕ್ಕ ಹಾಗೆ ಇದು ಬದಲಾಗಬಾರ್ದು ಬದಲಾಗಬಾರ್ದು. ಇದು ನಾವು ಯಾವಾಗಲೂ ದೇವರ ಚಿತ್ತಕ್ಕೆ ಅಧೀನರಾಗುವಂತೆ ಅಧೀನರಾಗಿರುವಂತೆ ನಾವು ನಡ್ಕೊಳ್ಬೇಕು, ಅಧೀನರಾಗಿರುವಂತೆ ಇರಬೇಕು. ಹಾಲೆಲೂಯ. ಸೊ ಹಾಗಾಗಿ ನಾವು ಯಾವಾಗಲೂ ಪರಿಶುದ್ಧಾತ್ಮನ ತುಂಬಿದವರಾಗಿರ್ಬೇಕು, ಪವಿತ್ರಾತ್ಮನಿಂದ ತುಂಬಿದವರಾಗಿರ್ಬೇಕು. ನಾವು ನೋಡ್ತೇವೆ, ನಾವು ಯಾವುದರಿಂದ ತುಂಬಲ್ಪಡ್ತೀವಿ, ಯಾವುದರಿಂದ ನಡೆಸಲ್ಪಡ್ತೀವಿ, ಅದಕ್ಕೆ ಅನುಗುಣವಾಗಿ ನಡ್ತೇವೆ ನಡೀತಾ ನಡೀತೇವೆ. ಉದಾಹರಣೆಗೆ ಕೆಟ್ಟ ಸಂಗತಿಗಳನ್ನು ತುಂಬಿದವರಾಗಿದ್ದರೆ ಯಾವ ರೀತಿಯಾಗಿ ನಡೀತಾರೆ? ಕೆಟ್ಟ ವಿಷಯಗಳನ್ನು ಮಾಡಿಕೊಂಡು ಕೆಟ್ಟ ರೀತಿಯಲ್ಲಿ ಜೀವಿಸಿಕೊಂಡು ಕೆಟ್ಟ ರೀತಿಯಲ್ಲಿ ಅವರು ಬದುಕೋದಕ್ಕೆ ನೋಡ್ತಾರೆ, ಇಲ್ಲ ಕೆಟ್ಟ ರೀತಿಯಾಗಿ ಅವರು ಇರ್ತಾರೆ. ಯಾಕಂತ ಹೇಳಿದ್ರೆ ಅವ್ರ ಒಳಗಡೆ ಏನಿದೆ ಅದ್ರ ಪ್ರಕಾರ ಜೀವಿಸ್ತಾ ಇರ್ತಾರೆ. ಹಾಗಾಗಿ ನಾವು ಈ ಮಾಂಸಿಕ ಮಾಂಸವ ಮಾಂಸವಾದ ಮಾಂಸದ ಮಾಂಸಕ್ಕೆ ಸಂಬಂಧವಾದ ಅಂತ ಹೇಳಿದ್ರೆ ದೇಹಕ್ಕೆ ಸಂಬಂಧಪಡೋ ರೀತಿಯಲ್ಲಿ, ಮಾಂಸಕ್ಕೆ ಸಂಬಂಧಪಡೋ ರೀತಿಯಲ್ಲಿ ನಾವು ಜೀವಿಸಬಾರ್ದು ಜೀವಿಸಬಾರ್ದು. ನನ್ನ ದೇಹ ಹೇಳ್ದಂಗೆ ನಾವು ಅದನ್ನು ಕೇಳೋದಕ್ಕೆ ಹೋಗ್ಬಾರ್ದು. ಅದಕ್ಕೇ ನಾವು ಕಳೆದ ಬಾರಿ ಹೇಳಿದ್ವಿ, ನಿಜವಾಗಿ ಜೀವಿಸುವುದು ಅಂತ ಹೇಳಬೇಕಾದ್ರೆ ಆತ್ಮದಲ್ಲಿ ಜೀವಿಸಿದ್ರೆ ಮಾತ್ರವೇ ಅದು ನಿಜವಾದ ಜೀವಿತ ಅಂತೇಳಿ. ಹಾಗಾಗಿ ನಮ್ಮನ್ನು ನಾವು ಅಧೀನಪಡಿಸ್ಕೊಳ್ಬೇಕಾಗತ್ತೆ ಅಧೀನಪಡಿಸ್ಕೊಳ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ದೇವರನ್ನ ಮೊದಲನೇ ಸ್ಥಾನ ಮೊದಲನೇ ಸ್ಥಾನದಲ್ಲಿ ಇಡೋದಕ್ಕೆ ಸಾಧ್ಯ. ಅದಕ್ಕೆ ಪೌಲನು ಹೇಳುವಂಥದ್ದು, ನನ್ನ ಬದುಕುವುದೆಂದರೆ ಕ್ರಿಸ್ತನೇ. ಅಂದರೆ ಆತನ ಜೀವಿತದ ಪ್ರತಿಯೊಂದು ಅಂಶ, ಎವ್ರಿಥಿಂಗ್, ಪ್ರತಿಯೊಂದು ಸಂಗತಿಗಳು. ಯಾವ ಆಜ್ಞೆ ಶ್ರೇಷ್ಠವಾದದ್ದು ಅಂತ ಕೇಳಬೇಕಾದ್ರೆ ಯೇಸು ಸ್ವಾಮಿ ಹೇಳೋ ಮಾ ಹೇಳುವಂಥ ಮಾತು, ನಿನ್ನ ದೇವರಾದ ಕರ್ತನನ್ನು ಪೂರ್ಣ ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಆತ್ಮದಿಂದಲೂ ನಿನ್ನ ಪೂರ್ಣ ಮನಸ್ಸಿನಲ್ಲೂ ಪ್ರೀತಿಸು ಎಂದು ಉತ್ತರಿಸಿದನು. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತ ಏಳನೇ ವಾಕ್ಯ. ಯಾಕಂತ ಹೇಳಿದ್ರೆ ಯೇಸುಸ್ವಾಮಿಯ ಎಲ್ಲ ಮಾರ್ಗಗಳು ಏನು ತಂದೆಯ ಮಾರ್ಗದರ್ಶನದಲ್ಲೇ ಅವರು ನಡೆದರು. ತಂದೆಯ ಮಾರ್ಗದರ್ಶನದಲ್ಲೇ ಅವರು ನಡೆದರು. ಹಾಲೆಲೂಯ. ನಾವು ನೋಡ್ತೇವೆ ಬುಕ್ ಆಫ್ ಜಾನ್, ಯೋಹಾನನು ಬರೆದ ಸುವಾರ್ತೆ, Book of John chapter five verse nineteen, ಐದನೇ ಅಧ್ಯಾಯ ಹತ್ತನ ಹತ್ತೊಂಬತ್ತನೇ ವಾಕ್ಯವನ್ನು ನೋಡುವಾಗ, ಅದಕ್ಕೆ ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ತಂದೆಯು ಮಾಡುವುದನ್ನು ಕಂಡು ಮಗನು ಮಾಡುತ್ತಾನೆ ಹೊರತು ತನ್ನಷ್ಟಕ್ಕೆ ತಾನು ಏನೂ ಮಾಡಲಾರನು. ಆತನು ಮಾಡುವುದನ್ನೆಲ್ಲ ಹಾಗೆಯೇ ಮಗನು ಮಾಡುತ್ತಾನೆ. Praise God. ಯಾವ ರೀತಿಯಾಗಿ ಯೇಸು ಸ್ವಾಮಿ ತಂದೆಯ ಮಾರ್ಗದರ್ಶನ ನೀಡಿದ್ರು, ಯಾವ ರೀತಿಯಾಗಿ ಮೊದಲ ಸ್ಥಾನದಲ್ಲಿ ದೇವರು ನೀಡೋದು ಅಂತೇಳಿ ಇಲ್ಲಿ ಯೇಸು ಸ್ವಾಮಿ ಹೇಳೋದನ್ನು ನೋಡ್ತಾ ಇದ್ದೇವೆ. ಹಾಲೆಲೂಯ. ನಾವು ನೋಡ್ತಾ ಇದ್ದೇವೆ ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ಹೇಳುತ್ತೆ, ನಾನೇ ಬಳ್ಳಿ, ನೀವು ಕೊಂಬೆಗಳು, ನೀವು ನನ್ನಲ್ಲಿಯೂ ನಾನು ನಾನು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ನೀವು ಬಹಳ ಫಲ ಕೊಡುವಿರಿ, ನನ್ನಿಂದ ಹೊರತಾಗಿ ನೀವು ಏನು ಮಾಡಲಾರ್ರಿ. ದೇವರ ವಾಕ್ಯ ಹೇಳುತ್ತೆ, ಆದ್ದರಿಂದ ನೀವು ತಿಂದರು ಕುಡಿದರು ಏನು ಮಾಡಿದರೂ ಎಲ್ಲವನ್ನ ದೇವರ ಮಹಿಮೆಗಾಗಿ ಮಾಡ್ರಿ ಅಂತೇಳಿ. ಹಾಲೆಲೂಯ. ನನ್ನ ಹಳೆಯ ಸ್ವಭಾವವು ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಲ್ಪಟ್ಟಿದೆ, ಇನ್ನು ಮುಂದೆ ಜೀವಿಸುವನು ನಾನಲ್ಲ, ಕ್ರಿಸ್ತನಲ್ಲಿ ವಾಸಿಸ್ತಾನೆ. ಆದ್ದರಿಂದ ನನ್ನನ್ನು ಪ್ರೀತಿಸಿ ನನಗಾಗಿ ತನ್ನನ್ನು ತಾನೇ ಒಪ್ಪಿಸಿಕೊಟ್ಟ ದೇವರ ಮಗನ ನಂಬುವ ಮೂಲಕ ನಾನು ಈ ಐಹಿಕ ದೇಹದಲ್ಲಿ ಜೀವಿಸ್ತೇನೆ. ಹಾಲೆಲೂಯ. ಗಲಾತ್ಯ ಎರಡು ಇಪ್ಪತ್ತು. ಯೋಹಾನ ಐದು ಮೂವತ್ತೇಳುತ್ತೆ, ನಾನು ಬಯಸಿದ್ದನ್ನು ಮಾಡಲು ಪ್ರಯತ್ನಿಸುವುದಿಲ್ಲ, ಆದರೆ ನನ್ನ ಕಳುಹಿಸಿದ ಆತನ ಇಚ್ಛೆಯಂತೆ ಮಾಡಲು ಬಯಸುತ್ತೇನೆ. ಹಾಲೆಲೂಯ. ಸೊ ಹಾಗಾಗಿ ಈ ಎಲ್ಲ ವಾಕ್ಯಗಳು ಏನಂತ ಹೇಳಿದ್ರೆ ದೇವರ ಬಗ್ಗೆ ನಮಗೆ ಮೊದಲನೇ ಆದ್ಯತೆ ಯಾವ ಯಾವ ರೀತಿಯಾಗಿರಬೇಕು ಅಂತೇಳಿ ಇದು ಕಲಿಸಿಕೊಡುವಂಥದ್ದಾಗಿದೆ. ಹಾಲೆಲೂಯ. Praise Lord. ನಾವು ನೋಡ್ತೇವೆ ದೇವರ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತ ಮೂರನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ, ನೀವು ಮೊದಲು ದೇವರ ರಾಜ್ಯಕ್ಕೋಸ್ಕರ ನೀತಿಗೋಸ್ಕರ ತವಕ ಪಡ್ರಿ. Book of Matthew chapter six verse thirty three ಈ ರೀತಿಯಾಗಿ ಹೇಳುವಂಥದ್ದಾಗಿದೆ, ಹೀಗಿರುವುದರಿಂದ ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿ ತವಕಪಡ್ರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ಹಾಲೆಲೂಯ. ಸೊ ಹಾಗಾಗಿ ಇಲ್ಲಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ಮೊದಲು ದೇವರ ರಾಜ್ಯಕ್ಕೋಸ್ಕರ ನೀತಿಗೋಸ್ಕರ ತವಕಪಡ್ರಿ ಅಂತೇಳಿ. ಇದರ ಅರ್ಥ ಏನು ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ ನಿಮ್ಮ ಆರೋಗ್ಯವನ್ನು ಕುರಿತಿರ್ಬೋದು, ನೀವೇನು ತಿಂತೀವಿ, ಏನು ಮಾಡ್ತೀವಿ, ಏನು ಕೆಲಸ ಮಾಡಬೇಕು, ಎಲ್ಲಿ ಮಲಗಬೇಕು, ಓದ್ಕೊಳ್ಳೋದಕ್ಕೆ ಏನು ಮಾಡಬೇಕು, ಈ ರೀತಿಯಾಗಿ ನೀವು ಚಿಂತಿಸಬೇಡ್ರಿ ಚಿಂತಿಸಬೇಡ್ರಿ ಅಂತೇಳಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳೋದನ್ನು ನೋಡ್ತೇವೆ. ಸೊ ಇದಕ್ಕೆ ಬದಲಾಗಿ ಏನು ಮಾಡಬೇಕು? ದೇವರ ಕಾಳಜಿಗಳನ್ನು ಮೊದಲು ಇರಿಸ್ರಿ. ದೇವರ ಬಗ್ಗೆ, ದೇವರ ರಾಜ್ಯಕ್ಕೋಸ್ಕರ ಏನು ಮಾಡಿರಿ, ನಿಮ್ಮ ಆಲೋಚನೆ ಇರ್ಬೋದು, ನಿಮ್ಮ ಚಿತ್ತ ಇರ್ಬೋದು, ಅದಕ್ಕೆ ಮೊದಲು ಪ್ರಾಮುಖ್ಯತೆಯನ್ನು ಕೊಡ್ರಿ. ಅವಾಗೇನಾಗುತ್ತೆ, ಮಿಕ್ಕಿದ್ದೇನಿದೆ ಅದನ್ನು ದೇವರೇ ನೋಡ್ಕೊಳ್ತಾರೆ. ಇದು ಗಾಡ್ ಅಶ್ಯೂರೆನ್ಸ್. ಮೊದಲು ದೇವರ ರಾಜ್ಯಕ್ಕೋಸ್ಕರ ನೀತಿಗೋಸ್ಕರ ತವಕಪಡ್ರಿ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಆಗೇನಾಗುತ್ತೆ ಅಂತ ಹೇಳಿದ್ರೆ ಇವುಗಳು ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ಅಂದರೆ ನಿಮ್ಮ ನಿಮ್ಮ ಲಿಸ್ಟ್ಗಳೇನಿದೆ ಹಾಕ್ಕೊಂಡು ಹೋಗ್ರಿ, ನಿಮ್ಗೆ ಏನೇನು ಬೇಕಾಗಿದೆ, ನೀಡೇನಿದೆ ಅದೆಲ್ಲ ದೇವರು ಕೊಡುವ ಕೊಡಿಸು ಕೊಡುವಂಥವರಾಗಿದ್ದಾರೆ, ಕೊಡಿಸಿಕೊಡುವಂಥವರಾಗಿದ್ದಾರೆ. ಹಾಲೆಲೂಯ. ಆದರೆ ಜನಗಳೇನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮೊದಲು ದೇವರ ರಾಜ್ಯ ನೀತಿ ಅದನ್ನು ಬಿಟ್ಬಿಡ್ತಾರೆ. ಮೊದಲು ಅವರ ಅಗತ್ಯತೆಗಳು, ಮೊದಲು ಅವರ ಇಷ್ಟಾರ್ಥಗಳು ಬೇರೆ ಏನಿದೆ ಅದನ್ನು ಮಾಡೋದಕ್ಕೆ ಹೋಗ್ತಾರೆ. ಅದು ತಪ್ಪಾಗಿರುವಂಥದ್ದಾಗಿದೆ. ಆ ರೀತಿ ಮಾಡೋದು ಪ್ರಯೋಜನಕ್ಕೆ ಬಾರದೇ ಇರುವಂಥದ್ದಾಗಿದೆ ಪ್ರಿಯ ಸಹೋದರ ಸಹೋದರಿಯರೇ. ಹಾಗಾಗಿ ನೋಡ್ರಿ, ನಿಮಗೆ ಈಗಿನ ಈಗಿನ ಗಳಿಗೆ, ಈಗ ಸಮಯಗಳ ಬಗ್ಗೆ ಗೊತ್ತಿರ್ಬೋದು. ಆದರೆ ಬರುವಂಥ ದಿನಗಳು, ಬರುವಂಥ ತಿಂಗಳುಗಳು, ಬರುವಂಥ ವರ್ಷಗಳು ಇನ್ನು ಯಾವ ರೀತಿಯಾಗಿ ಏನೇ ಹೇಗಿದೆ ನಮಗೆ ಗೊತ್ತಿಲ್ಲ. ಆದರೆ ದೇವರಿಗೆ ಖಂಡಿತವಾಗಿ ಎಲ್ಲ ಸಂಗತಿಗಳು ಗೊತ್ತಿರುವಂಥದ್ದಾಗಿದೆ. ಹಾಗಾಗಿ ಬೆಸ್ಟ್ ಅಂತ ಹೇಳಿದ್ರೆ ನಾವು ಅದರ ಬಗ್ಗೆ ಆಲೋಚನೆ ಮಾಡೋದಕ್ಕಿಂತ ನಾವು ದೇವ್ರ ರಾಜ್ಯಕ್ಕೋಸ್ಕರ ನೀತಿಗೋಸ್ಕರ ತವಕ ಪಡುವಾಗ ಮಿಕ್ಕಿದ್ದೇನಿದೆ ಇದನ್ನು ದೇವ್ರು ನೋಡ್ಕೊಳ್ತಾರೆ. ಇದುವರೆಗೂ ನೀವು ಯಾವ ರೀತಿಯಾಗಿ ನಡ್ಕೊಂಡು ಬಂದಿರೋ ಗೊತ್ತಿಲ್ಲ, ನಿಮ್ಮ ಜೀವಿತಗಳು ಯಾವ ರೀತಿ ನಡ್ಕೊಂಡು ಬಂದಿರೋ ಗೊತ್ತಿಲ್ಲ. ಆದರೆ ನೀವು ನಿಜವಾಗಿ ದೇವರನ್ನ ಹಿಂಬಾಲಿಸಿತ್ತು ಅಂತೇಳಿ, ದೇವ್ರ ರಾಜ್ಯಕ್ಕೋಸ್ಕರ ನೀತಿಗೋಸ್ಕರ ತವಕ ಪಡ್ತಿತ್ತು ಅಂತ ಹೇಳಿದ್ರೆ, ನೀವು ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ, ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ಅನೇಕ ವರ್ಷಗಳಿಂದ ಅನೇಕ ವರ್ಷಗಳಿಂದ ನಿಮ್ಮನ್ನು ನಡೆಸ್ಕೊಂಡು ಬಂತಿರೋ ನಡೆಸ್ಕೊಂಡು ಬರ್ತಾ ಇರೋರು ಯಾರು? ದೇವರೇ ನಡೆಸ್ಕೊಂಡು ಬರ್ತಾ ಇರೋದು. ನಿಮ್ಮ ಸ್ವಬಲ, ಸ್ವಶಕ್ತಿ, ಸ್ವ ಸಾಮರ್ಥ್ಯ ಅಲ್ಲ, ದೇವರು. ದೇವರೇ ನಿಮ್ಮನ್ನು ನಡೆಸಿದವರಾಗಿದ್ದಾರೆ. ದೇವರು ನಿಮ್ಮನ್ನು ಕಾಯ್ತಾ ಇದ್ದಾರೆ, ದೇವರು ನಿಮ್ಮನ್ನು ಸಂರಕ್ಷಿಸ್ತಾ ಇದ್ದಾರೆ, ದೇವರು ನಿಮಗೆ ಕೊಟ್ಟಿದ್ದಾರೆ, ದೇವರು ನಿಮ್ಮನ್ನು ನಡೆಸ್ತಾ ಇದ್ದಾರೆ, ಮುಂದೆ ಸಹ ನಡೆಸ್ತಾರೆ. ಹಾಲೆಲೂಯ. ಸೊ ಹಾಗಾಗಿ ನಿಮ್ಮ ದೇವ್ರ ರಾಜ್ಯವನ್ನು ಹುಡುಕ್ರಿ, ದೇವ್ರ ರಾಜ್ಯವನ್ನು ಹುಡುಕ್ರಿ ಪ್ರಿಯ ಸಹೋದರ ಸಹೋದರಿಯರೇ. ಆಗ ಮಿಕ್ಕಿದ್ದೇನಿದೆ ಖಂಡಿತವಾಗಿ ದೇವರು ನಿಮಗೆ ಒದಗಿ ಒದಗಿಸೇ ಒದಗಿಸ್ತಾರೆ.
ಹಾಲೆಲೂಯ. ಎರಡನೇದಾಗಿ ನೋಡುವಾಗ ದೇವರನ್ನ ಮೆಚ್ಚಿಸಲು ಜೀವಿಸ್ರಿ, ಯೇಸುವನ್ನ ಮೆಚ್ಚಿಸಲು ಜೀವಿಸ್ರಿ. ಮತ್ತಾಯ ಆರನೇ ಅಧ್ಯಾಯ, Book of Matthew chapter six verse twenty four ಈ ರೀತಿಯಾಗಿ ಹೇಳುತ್ತೆ. Book of Matthew chapter six verse twenty four, ಯಾವನು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾರನು, ಅವನು ಒಬ್ಬನನ್ನು ದ್ವೇಷಿಸಿ ಮತ್ತೊಬ್ಬನನ್ನು ಪ್ರೀತಿಸುವನು, ಇಲ್ಲವೇ ಒಬ್ಬನನ್ನು ಹೊಂದಿಕೊಂಡು ಮತ್ತೊಬ್ಬನನ್ನು ತಾತ್ಸಾರ ಮಾಡುವನು. ನೀವು ದೇವರನ್ನ ಧನವನ್ನು ಕೂಡ ಸೇವಿಸಲಾರಿರಿ. ಹಾಲೆಲೂಯ. ಸೊ ಹಾಗಾಗಿ ಎರಡು ಯಜಮಾನರಿಗೆ ಸೇವೆ ಸಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಒಬ್ಬನನ್ನು ದ್ವೇಷಿಸಿ ಇನ್ನೊಬ್ಬನನ್ನು ಪ್ರೀತಿಸುವಿರಿ, ಅಥವಾ ಒಬ್ಬನಿಗೆ ಭಯಭಕ್ತಿಯಿಂದಿದ್ದು ಇನ್ನೊಬ್ಬನನ್ನು ತಿರಸ್ಕರಿಸುವಿರಿ. ಸೊ ಹಾಗಾಗಿ ನೀವು ಯಾರನ್ನ ಮೆಚ್ಚಿಸೋದಕ್ಕೋಸ್ಕರ ಜೀವಿಸ್ತಾ ಇದ್ದೀರಾ? ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ನೆಂಟರುಗಳನ್ನು, ಬಂಧುಗಳನ್ನು, ನೀವು ಆಫೀಸಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರನ್ನ, ನಿಮ್ಮ ಬಾಸನ್ನು, ಇಲ್ಲ ಅಂತ ಹೇಳಿದ್ರೆ ಯಾರನ್ನ ಮೆಚ್ಚಿಸೋದಕ್ಕೋಸ್ಕರ ಜೀವಿಸ್ತಾ ಇದ್ದೀರಾ? ನೀವು ಯೇಸುವನ್ನು ಮೆಚ್ಚಿಸೋಕ್ಕೋಸ್ಕರ ಜೀವಿಸ್ತಾ ಇದ್ದೀರಾ, ಇಲ್ಲ ದೇವ್ರನ್ನ ಮೆಚ್ಚಿಸೋಕ್ಕೋಸ್ಕರ ಜೀವಿಸ್ತಾ ಇದ್ದೀರಾ, ಇಲ್ಲ ಯಾರನ್ನ ಮೆಚ್ಚಿಸೋಕ್ಕೋಸ್ಕರ ಜೀವಿಸ್ತಾ ಇದ್ದೀರಾ? ಹಾಲೆಲೂಯ. ನೋಡ್ರಿ, ಯಾವ ಯಾವುದೇ ಮನುಷ್ಯ ಆದರೂ ಸರಿ, ನೀವು ಯಾವುದೇ ಮನುಷ್ಯನ ಮೆಚ್ಚಿಸ್ತು ಅಂತ ಹೇಳಿದ್ರೆ ಕ್ಷಣಿಕ ಮಾತ್ರವೇ ಆಗಿರುವಂಥದ್ದಾಗಿದೆ. ನೀವು ಅಷ್ಟು ಏನೋ ಮೆನಿ ಅವರ್ಸ್, ಅನೇಕ ಗಂಟೆಗಳ ಕೆಲಸ ಮಾಡ್ತು ಅಂತ ಹೇಳಿದ್ರೆ ಒಂದು ಒಂದು ಸಣ್ಣ ತಪ್ಪಾಯಿತು ಅಂತ ಹೇಳಿದ್ರೆ ನಿಮ್ಮ ಬಾಸು ಇಲ್ಲ ನಿಮ್ಮ ಲೀಡರು ಇಲ್ಲ ನಿಮ್ಮ ಮ್ಯಾನೇಜರು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ನಿಮಗೆ ಗೊತ್ತು. ಯಾವ ರೀತಿಯಾದ ಮಾತುಗಳನ್ನು ಉಪಯೋಗ ಮಾಡ್ತಾರೆ. ನೀವು ಅದುವರೆಗೂ ಮಾಡಿದಂಥ ಕೆಲಸಗಳಿಗಿಂತ ಒಂದು ಸಣ್ಣ ತಪ್ಪಾದರೆ ಇಲ್ಲ ಲೇಟ್ ಆದರೆ ಯಾವ ರೀತಿಯಾಗಿ ರಿಯಾಕ್ಟ್ ಆಗ್ತಾರೆ ಅಂತೇಳಿ ನಿಮಗೆ ಗೊತ್ತು. ಹಾಗಾಗಿ ನೀವು ಯಾರನ್ನು ಸಹ ಮೆಚ್ಚಿಸೋದಕ್ಕೆ ಮೆಚ್ಚಿಸಬೇಕಾದ ಅಗತ್ಯ ಇಲ್ಲ. ನೀವು ದೇವ್ರನ್ನ ಮೆಚ್ಚಿಸಿರಿ. ಹಂಗಂತೇಳಿ ನಾವು ಕೆಲಸ ಮಾಡಬಾರ್ದಾ, ಇಲ್ಲ ನಾವು ನಾವು ನಾವೇನು ಆಫೀಸಲ್ಲಿ ನಾವು ಹೇಳಿ ಕೆಲಸ ಮಾಡಬಾರ್ದು ಅಂತಲ್ಲ. ನಾನು ಹೇಳೋ ಅರ್ಥ, ನೀವು ಯೇಸುವನ್ನು ಮೆಚ್ಚಿಸ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಕರ್ತವ್ಯಗಳೇನಿದೆ ಅದನ್ನು ಸಹ ನೀವು ಸರಿಯಾಗಿ ಮಾಡ್ತೀರಾ ಅಂತೇಳಿ ನಾವು ಹೇಳಲು ಬಯಸ್ತಾ ಇದ್ದೇವೆ. ನೀವು ಯೇಸುವನ್ನು ಮೆಚ್ಚಿಸಬೇಕಾದ್ರೆ ಖಂಡಿತವಾಗಿ ನೀವು ಯಾವ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಾ ಅದು ಖಂಡಿತವಾಗಿ ಅವ್ರಿಗೆ ಆಟೋಮೆಟಿಕ್ಕಾಗಿ ಮೆಚ್ಚುಗೆ ಆಗುತ್ತೆ. ಹಾಗಂತೇಳಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ, ತೋರ್ಪಡೆ ಕೆಲಸಕ್ಕೂ ಮಾಡ್ತಿದ್ದೀರಾ ಅಂತೇಳಿ ಅದು ಪ್ರಯೋಜನ ಆಗೋದಿಲ್ಲ. ಅದನ್ನು ನಾನು ಹೇಳ್ತಾ ಇರುವಂಥದ್ದು. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ಹಾಗಾಗಿ ಯೇಸುವನ್ನು ಮೆಚ್ಚಿಸ್ರಿ. ಯಾರು ಒಬ್ಬರಿಗೆ ನೀವೇನು ಮಾಡ್ರಿ ಅಂತ ಹೇಳಿದ್ರೆ ಸೇವೆ ಮಾಡಬೇಕೇ ಹೊರತು, ಸೇವಿಸಬೇಕೇ ಹೊರತು ಇಬ್ಬರನ್ನ ಸೇವಿಸೋದಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಸೊ ಈ ಲೋಕದ ಬದಲು ಈ ಲೋಕದ ಜನರಂತೆ ಆಗಬೇಡ್ರಿ. ಈ ಲೋಕದ ಜನರು ಆಲೋಚಿಸುವಂತೆ, ಯೋಚಿಸುವಂತೆ, ಅವರು ಜೀವಿಸುವಂಥ ರೀತಿಯಲ್ಲಿ ನೀವು ಜೀವಿಸೋದಕ್ಕೆ ಹೋಗಬೇಡ್ರಿ.
ದೇವರು ಏನನ್ನ ಮೆಚ್ಚುತ್ತಾರೆ, ದೇವರ ವಿಷಯದಲ್ಲಿ ಯಾವುದು ಪರಿಪೂರ್ಣವಾಗಿರುವಂಥದ್ದು ಅದರನ್ನು ಮಾಡಲು, ಅದರಂತೆ ಇರಲು ನೀವು ಬಯಸುವಂಥವರಾಗಿರಬೇಕು. ರೋಮಾಪುರದವರು ಬರೆದ ಪತ್ರಿಕೆ, Book of Romans chapter twelve, Book of Romans chapter twelve verse two. ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರ್ರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸಿ ವಿವೇಚಿಸಿ ತಿಳಿದುಕೊಳ್ಳುವಿರಿ. ಹಾಲೆಲೂಯ. ಸೊ ಹಾಗಾಗಿ ಈ ಲೋಕದ ಜನರಂತೆ ಆಗಬೇಡ್ರಿ ಆಗಬೇಡ್ರಿ. ಅವಾಗೇನಾಗುತ್ತೆ, ನಿಮ್ಮ ದೇವರ ಚಿತ್ತ ಇರ್ಬೋದು, ದೇವರ ಆಲೋಚನೆ ಇರ್ಬೋದು, ನಿಮಗೆ ಗೊತ್ತಾಗಲ್ಲ, ಗೊತ್ತಾಗೋದಿಲ್ಲ. ಈ ಲೋಕದ ಸಂಗತಿಗಳು, ಈ ಲೋಕದಲ್ಲಿ ನಡೆಯುತ್ತ ಸ ವಿಷಯಗಳೇನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮನ್ನು ಬೇರೆ ಕಡೆ ಡೈವರ್ಟ್ ಮಾಡುವಂಥದ್ದಾಗಿದೆ, ನಿಮ್ಮನ್ನು ಬೇರೆ ಮಾರ್ಗದಲ್ಲಿ ನಡೆಸುವಂಥದ್ದಾಗಿದೆ. ಹಾಗಾಗಿ ನಿಮ್ಮ ಮನಸ್ಸೇನಾಗಿದೆ ಅಂತ ಹೇಳಿದ್ರೆ ಬೇರೆ ಕಡೆ ತಿರುಗುತ್ತೆ, ದೇವರ ಸ್ವರವನ್ನು, ದೇವರ ಆಲೋಚನೆಗಳನ್ನು ಗ್ರಹಿಸೋದಿಲ್ಲ. ಹಾಗಾಗಿ ನೀವು ದಾರಿ ತಪ್ಪುವಂಥ ಅವಕಾಶಗಳು ಬಹಳ ಬಹಳ ಇರುವಂಥದ್ದಾಗಿದೆ, ಅಂದರೆ ಬೇರೆ ಮಾರ್ಗದಲ್ಲಿ ಹೋಗುವಂಥ ಅವಕಾಶಗಳು. ಸೊ ಹಾಗಾಗಿ ನಾವು ಆ ರೀತಿಯಾಗಿರೋದು ಬೇಡ ಅಂತ ಹೇಳ್ಬೇಕಾ. ಆ ರೀತಿ ಇತ್ತು ಅಂತ ಹೇಳಿದ್ರೆ, ನಾವು ಆ ರೀತಿಯಾಗಿರಬಾರ್ದು ಅಂತ ಹೇಳಿದ್ರೆ, ನೀವು ಲೋಕದ ಬದಲು ದೇವರ ವಾಕ್ಯವನ್ನು, ದೇವರು ಏನು ಹೇಳ್ತಾನೆ ಅದನ್ನು ಆಲಿಸಬೇಕಾಗತ್ತೆ. ಬುಕ್ ಆಫ್ ಜಾನ್, ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತ ಏಳನೇ ವಾಕ್ಯ, Book of John chapter ten verse twenty seven. ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತವೆ. ಹಾಲೆಲೂಯ. ಸೊ ಹಾಗಾಗಿ ನಾವು ನೋಡ್ತಾ ಇದ್ದೇವೆ ಯಾವ ರೀತಿಯಾಗಿ ಈ ಲೋಕದ ಬದಲು ನಾವು ವಾಕ್ಯವನ್ನು ಆಲಿಸಬೇಕು, ಲೋಕದ ಬದಲು ವಾಕ್ಯವನ್ನು ಆಲಿಸಬೇಕು. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ನಾನಿಲ್ಲಿಗೆ ಮೊದಲ ಭಾಗವನ್ನು ಮುಗಿಸ್ತಾ ಇದ್ದೇವೆ. ಮೊದಲ ಭಾಗವನ್ನು ಅಲ್ಲಿ ನಿಲ್ಲಿಸ್ತಾ ಇದ್ದೇನೆ. ಎರಡನೇ ಭಾಗದಲ್ಲಿ ನಾವು ಮಿಕ್ಕಾದಂಥ ಸಂಗತಿಗಳನ್ನು ಯಾವ ರೀತಿಯಾಗಿ ನಾವು ದೇವರನ್ನು ಪ್ರಥಮ ಸ್ಥಾನದಲ್ಲಿ ಇಡೋದು ಅಂತೇಳಿ ನಾವು ಎರಡನೇ ಭಾಗದಲ್ಲಿ ಇನ್ನು ವಿವರವಾಗಿ ಹೇಳಿ, ಅದಾದ ನಂತರ ಕನ್ಕ್ಲೂಷನ್ಸ ನಾವು ಹೇಳಿ ಮುಗಿಸುವಂಥವರಾಗಿದ್ದೇವೆ. ಈ ಸಂದೇಶವು ನಿಮಗೆ ಆಶೀರ್ವಾದಕರವಾಗಿರುವ ಆಶ್ ಆಶೀರ್ವಾದಕರವಾಗಿದ್ದರೆ ನೀವು ಇದನ್ನು ದಯವಿಟ್ಟು ಬೇರೆಯವ್ರಿಗೂ ಸಹ ಶೇರ್ ಮಾಡಿರಿ. ಇದರಿಂದ ದೇವರ ನಾಮ ಮಹಿಮೆ ಹೊಂದಲಿ, ಅವರು ಸಹ ದೇವರ ವಾಕ್ಯಗಳನ್ನು ಕೇಳಿ ಆಶೀರ್ವಾದವನ್ನು ಹೊಂದ್ಕೊಳ್ಳಿ, ಮತ್ತು ದೇವರ ರಾಜ್ಯ ವಿಸ್ತಾರಗೊಳ್ಳಲಿ, ದೇವರ ನಾಮ ಮಾತ್ರ ಮಹಿಮೆ ಹೊಂದಲಿ. ಹಾಗಾಗಿ ಈ ಒಂದು ಸುವಾರ್ಥ ಸೇವೆಯಲ್ಲಿ ದೇವರ ವಾಕ್ಯಗಳನ್ನು ಬೇರೆಯವ್ರಿಗೆ ಹಂಚೋದ್ರಲ್ಲಿ ನೀವು ಸಹ ದೇವರ ರಾಜ್ಯದ ಕೆಲಸಗಾರರಾಗಿರ್ತೀರ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿನ ಆಗಿಲ್ವೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ನೆಕ್ಸ್ಟ್ ಬರುವಂಥ ಅಪ್ಡೇಟ್ಸ್ಗಳೇನಿದೆ, ಮೆಸೇಜ್ಗಳೇನಿದೆ, ನಿಮಗೆ ಅದು ನಿಮಗೆ ಅಪ್ಡೇಟ್ಗಳು ಸಿಗುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಮತ್ತು ದೇವ ಬೇರೆಯವ್ರಿಗೂ ಸಹ ಶೇರ್ ಮಾಡಬೇಕು ಅಂತೇಳಿ ಯೇಸು ಕ್ರಿಸ್ತನಲ್ಲಿ ನಾನು ಕೇಳಿಕೊಳ್ಳುವಂಥವನಾಗಿದ್ದೇನೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.